ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ನಾನು Venus ಮೇಕೋವರ್ ಅಂತ. ನನ್ನ ಮೇಕಪ್ ಸ್ಟುಡಿಯೋ ಬಂದುಬಿಟ್ಟು ಶಿವಮೊಗ್ಗದಲ್ಲಿದೆ. ಅಂದರೆ ಶಿವಮೊಗ್ಗದ ಓಲ್ಡ್ ಪೋಸ್ಟ್ ಆಫೀಸ್ ರೋಡ್ ಏರಿಯಾದಲ್ಲಿದೆ. ಅಂದರೆ ಕೋಟೆ ಪೊಲೀಸ್ ಸ್ಟೇಷನಿಗೆ ಹತ್ತಿರ ಆಗುತ್ತೆ. ಮೇಯ್ನ್ ರೋಡಲ್ಲೇ ಇರೋದು ನನ್ನ ಮೇಕಪ್ ಸ್ಟುಡಿಯೋ ಬಂದುಬಿಟ್ಟು. Beauty parlour with makeup studio ಎರಡೂ ಕೂಡ ಇದೆ. ನಿಮ್ಮಲ್ಲಿ ಯಾರಾದರೂ ಪಾರ್ಲರ್ ಕಲಿಬೇಕು ಅಥವಾ ಮೇಕಪ್ ಆರ್ಟಿಸ್ಟ್ ಆಗಬೇಕು ಅನ್ನೋರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಮಾಹಿತಿನ ಪಡ್ಕೋಬೋದು ಅಂತಲೇ ಹೇಳ್ಬೋದು. ನಾನು ತುಂಬ ಕಡಿಮೆ ಪ್ರೈಸಲ್ಲಿ ನಿಮಗೆ ಬ್ಯೂಟಿಷಿಯನ್ ಕೋರ್ಸು ಅಥವಾ ಮೇಕಪ್ ಕೋರ್ಸ್ನ ಹೇಳ್ಕೊಡ್ತೀನಿ. ಪ್ರೊಫೆಷ್ನಲ್ ಮೇಕಪ್ ಕೋರ್ಸನ್ನೇ ನಾನು ಹೇಳ್ಕೊಡೋದು. ಮತ್ತು bridal makeup, HD makeup, non bridal, eye makeup ಮತ್ತು 10 ಟೈಪ್ಸು ಸಾರಿ ಡ್ರಾಪಿಂಗ್ ಇರುತ್ತೆ, 10 ಟೈಪ್ಸು ಬ್ರೈಡಲ್ ಹೇರ್ ಸ್ಟೈಲ್ ಇರುತ್ತೆ. ಇವೆಲ್ಲ ನಾನು ನಿಮಗೆ ಹೇಳ್ಕೊಡ್ತೀನಿ. ಪ್ರೊಫೆಷ್ನಲ್ ಮೇಕಪ್ ಕೋರ್ಸನ್ನೇ ನಾನು ಕಡಿಮೆ ಅಮೌಂಟಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಯಾರಿಗಾದರೂ ಆಸಕ್ತಿ ಇದ್ದರೆ ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಬೋದು ಅಂತಲೇ ಹೇಳ್ಬೋದು. ಮತ್ತು 1 ಮಂತ್ ಕೋರ್ಸ್ ಇರುತ್ತೆ. 1 ಮಂತಲ್ಲಿ ನಾನು ಕಲಿಸ್ಕೊಡ್ತೀನಿ. ಆಮೇಲೆ 1 ಮಂತಲ್ಲಿ ನೀವು ಕಲೀಲಿಲ್ಲ ಅಂದರೆ ಮತ್ತೆ ಎಕ್ಸ್ಟ್ರಾ ನಾನು ಫ್ರೀಯಾಗಿ ಕಲಿಸ್ಕೊಡ್ತೀನಿ. ಅದಕ್ಕೇನು ಚಾರ್ಜಸ್ ಮಾಡೋದಿಲ್ಲ. ನೀವು ನಿಮ್ಮಲ್ಲಿ ಯಾರಿಗಾದರೂ ಆಸಕ್ತಿ ಇದ್ದರೆ ಕಲಿಬೋದು. ಲಾಸ್ಟಿಗೆ ಕೋರ್ಸ್ ಮುಗಿದ ಮೇಲೆ ನಾನು ನಿಮಗೆ ಸರ್ಟಿಫಿಕೇಟ್ನ ಕೊಡ್ತೀನಿ. ಆಮೇಲೆ ಎಷ್ಟೋ ಹೆಣ್ಮಕ್ಳು ಓದಿರ್ತಾರೆ, ಜಾಬ್ ಸಿಕ್ಕಿರಲ್ಲ, ಅಂಥವರಿಗೆಲ್ಲ ತುಂಬ ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಮೇಕಪ್ ಆರ್ಟಿಸ್ಟ್ ಆಗಿಬಿಟ್ರೆ ಅಂತೂ ಈ ನೀವು ಕಲಿಯುವಂಥ ದುಡ್ಡು ಒಂದು ಮೇಕಪ್ಪಲ್ಲೇ ತೆಗಿತೀರ ಅಥವಾ ಎರಡು ಮೇಕಪ್ಪಲ್ಲೇ ನಿಮಗೆ ಬಂದುಬಿಡುತ್ತೆ. ನೀವೇನು ಪಾರ್ಲರ್ ಓಪನ್ ಮಾಡಬೇಕಂತ ಏನಿಲ್ಲ, ಮನೆಯಲ್ಲೇ ಇದ್ದು ಆ ಮೇಕಪ್ ಆರ್ಟಿಸ್ಟ್ ಆಗಿರ್ಬೋದು. ಮತ್ತು ಎಲ್ಲ ಕಡೆ ಹೋಗಿ ಮೇಕಪ್ ಮಾಡ್ಬೋದು. ಇವಾಗೆಲ್ಲ ಜಾಸ್ತಿ ಟ್ರೆಂಡ್ ಇರೋದು HD ಮೇಕಪ್ಪೇ ಅಲ್ವಾ? HD bridal water proof ಮೇಕಪ್ಪೇ ಅಲ್ವಾ? ಅದಕ್ಕೋಸ್ಕರ ನೀವು ಮೇಕಪ್ ಆರ್ಟಿಸ್ಟ್ ಆದರೆ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೋಬೋದು ಅಂತಲೇ ಹೇಳ್ಬೋದು. Thank you.